ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, dharmasthaladaಲ್ಲಿ ನೂರಾರು ಶವಗಳನ್ನ ಹೂತ ಆರೋಪದ ಪ್ರಕರಣ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ SIT ತನಿಖೆ ನಡೀತಾನೆ ಇದೆ. ಆದರೆ ಭಾಳಷ್ಟು ಜನಕ್ಕೆ ಏನು ಅಂತಹ ಮೇಜರ್ ಅಪ್ಡೇಟ್ ಸಿಕ್ಕಿಲ್ಲ ಅನ್ನುವಂಥ ಮಾತು ಕೇಳಿ ಬರ್ತಾ ಇತ್ತು. ಆದರೆ ಈಗ ಒಂದು ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಆಗಿದೆ. ಭಾಳ ಜನ ಕೇಳ್ತಾ ಇದ್ರು ಇದನ್ನು, ಯಾಕೆ SIT ಅಧಿಕಾರಿಗಳು ಯಾಕೆ ಅವ್ರನ್ನ ಯಾಕೆ ಕರೆಸ್ತಾ ಇಲ್ಲ ಅಂತ ಕೇಳ್ತಾ ಇದ್ರು, ಯಾರನ್ನ ಕರೆಸ್ತಾ ಇಲ್ಲ ಅಂತ ಕೇಳ್ತಾ ಇದ್ರು. ಈಗ ಅವರನ್ನೇ ಕರೆಸಿದ್ದಾರೆ, ಅವರದ್ದೇ ವಿಚಾರಣೆ ನಡೆದಿದೆ. ಭಾಳ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಇದು. ಯಾಕಂದರೆ ನೋಡಿ, ಯಾವುದೇ ಒಂದು ಕೇಸ್ ನಿಮಗೆ ತಾರ್ಕಿಕ ಅಂತ್ಯ ಸಿಗಬೇಕು ಅನ್ನೋದಾದರೆ, ತಾರ್ಕಿಕ ಘಟ್ಟವನ್ನು ಮುಟ್ಟಬೇಕು ಅನ್ನೋದಾದರೆ, ಅಲ್ಲಿ ಎಲ್ಲ ಸ್ತರದಲ್ಲೂ ಹಾಗೂ 360 ಡಿಗ್ರಿ ಎಲ್ಲ ಆಯಾಮದಲ್ಲೂ ತನಿಖೆ ನಡೀಬೇಕು. ಸೊ ಆಗ ಮಾತ್ರ ನಿಮಗೆ ಬೇಕಾದ ಉತ್ತರ ಸಿಗ್ಲಿಕ್ಕೆ ಸಾಧ್ಯ. ಈಗ ಆ ಹಂತಕ್ಕೆ ಬಂದಿದೆ ಅನ್ನುವಂಥದ್ದು. ಹಾಗಾದರೆ ಏನಾಗ್ತಾ ಇದೆ ನೋಡಿ, 1995ರಿಂದ 2014ರ ಅವಧಿ, ಅಂದರೆ 2014, 1995ಯಿಂದ 2014 ಈ ಅವಧಿಯಲ್ಲೇ ಅಲ್ವಾ ಅಲ್ಲಿ ನೂರಾರು ಶವಗಳನ್ನ ಹೂತಾಕಿದ್ದು ಅನ್ನುವಂಥ ಆರೋಪವನ್ನು ಆ chinnayya ಮಾಡಿದ್ದು. chinnayyanದು ಒಂದು ಮೇಜರ್ ಅಪ್ಡೇಟ್ ಬಂದಿದೆ. ಆತನ್ನ ಮತ್ತೆ ತನಿಖೆಗೆ ಒಳಪಡಿಸ್ತಾ ಇದ್ದಾರೆ. ಹೇಗೆ? ಆತ ಈಗ ಜೈಲಲ್ಲಿದ್ದಾನೆ, ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆ ಇದೆಯಲ್ಲ, ಅದಕ್ಕೂ ನಾವು ಉತ್ತರ ಕೊಡ್ತೀನಿ. chinnayyaನ ತನಿಖೆ ಹೇಗೆ ನಡೆಯುತ್ತೆ, ಯಾಕೆ ಈಗ ನಡೆಯುತ್ತೆ, ಅವನು ಶಿವಮೊಗ್ಗ ಜೈಲಲ್ಲಿದ್ದಾನೆ, ಹೇಗೆ ಮಾಡ್ತಾರೆ ಅದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ಈಗ ಯಾರ ವಿಚಾರಣೆ ಆರಂಭ ಆಗಿದೆ ನೋಡಿ. SIT ಅಧಿಕಾರಿಗಳು, SITಯ ಪೊಲೀಸರು ಈಗ ಪೊಲೀಸರದ್ದೇ ವಿಚಾರಣೆ ನಡೆಸಲಿಕ್ಕೆ ರೆಡಿಯಾಗಿದ್ದಾರೆ. SIT ಅಧಿಕಾರಿಗಳಿಂದ ಪೊಲೀಸ್ ಅಧಿಕಾರಿಗಳದ್ದೇ ವಿಚಾರಣೆ. ಯಾವ ಪೊಲೀಸ್ ಅಧಿಕಾರಿಗಳ ವಿಚಾರಣೆ? 1995ರಿಂದ 2014ರ ನಡುವೆ ಯಾರೆಲ್ಲ dharmasthala police ಠಾಣೆಯಲ್ಲಿ, ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಕಾರ್ಯನಿರ್ವಹಣೆ ಮಾಡಿದ್ರಲ್ಲ, ತನಿಖಾಧಿಕಾರಿಗಳಾಗಿದ್ರಲ್ಲ, ಅಲ್ಲಿ ಔಟ್ಪೋಸ್ಟಲ್ಲಿ ಕರ್ತವ್ಯ ನಿರ್ವಹಣೆ ಮಾಡಿದ್ರಲ್ಲ, ಆ ಎಲ್ಲ ಪೊಲೀಸರು, ಅದರಲ್ಲಿ ಪ್ರಮುಖವಾಗಿ ಈಗ ಶವಗಳನ್ನ ಹೂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರೆಲ್ಲ ಅದರಲ್ಲಿ ಭಾಗಿಗಳಾಗಿದ್ದಾರೋ ಅವ್ರನ್ನ ಕರೆಸಿ ತನಿಖೆ ಮಾಡಲಿಕ್ಕೆ, ಅಂದರೆ ಯಾವ್ಯಾವ ಸಂದರ್ಭದಲ್ಲಿ ಶವವನ್ನು ಹೂತು ಹಾಕಲಾಗಿತ್ತು, ಆಗ ಅಲ್ಲಿ ಯಾರಿದ್ರು ಪೊಲೀಸ್ನವರು, ಯಾರಿದ್ರು ಅಧಿಕಾರಿಗಳು, ಅವರನ್ನು ಕರೆಸಿ ತನಿಖೆಗೆ ಒಳಪಡಿಸ್ಲಿಕ್ಕೆ ರೆಡಿಯಾಗಿದ್ದಾರೆ. ಯಾಕಂದರೆ ಈಗ ಆರೋಪ ಗಿರೀಶ್ ಮಟ್ಟಣ್ಣವರು ಇನ್ನು ಕೆಲವರೆಲ್ಲ ಹೋಗಿ ದೂರು ಕೂಡ ಕೊಟ್ಟಿದ್ದರು, ಈ ಶವ ಹೂತು ಹಾಕುವಾಗ ಪೊಲೀಸ್ ಅಧಿಕಾರಿಗಳೇ ಇರಲಿಲ್ಲ ಅನ್ನುವಂಥ ಆಪಾದನೆಯನ್ನು ಮಾಡಿದರು. ಹಾಗೆ ಹೂತು ಹಾಕುವಾಗ ಅಲ್ಲಿ ಎಲ್ಲಿ ಪಂಚಾಯತ್ ಆಫೀಸ್ನಲ್ಲಿ ರೆಕಾರ್ಡ್ಸ್ನ ತೆಗೆದು ನೋಡಿದ್ರೆ ಒಂದೊಂದು ಕಡೆ ಒಂದೊಂದು ರೀತಿ ಇದೆ ಸಹಿ. ಸೊ ಇದೆಲ್ಲವೂ ಕೂಡ ಪ್ರಶ್ನೆಗೆ ಒಳಪಟ್ಟಿತ್ತು, ತನಿಖೆಗೂ ಒಳಪಡಿಸಬೇಕು ಅನ್ನುವಂಥ ಒತ್ತಾಯ ಕೇಳಿ ಬಂದಿತ್ತು. ಈಗ ಆ ಒಂದು ಹಂತ ಈಗ ಮುಟ್ಟಿದೆ. ಆ ಪೊಲೀಸರೆಲ್ಲರನ್ನೂ ಕೂಡ ಕರೆಸಿ ಅವರಿಗೆಲ್ಲ ಈಗ ನೋಟಿಸ್ ಇಶ್ಯೂ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಅವ್ರನ್ನ ಕರೆಸಿ ಈಗ ತನಿಖೆ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಇದು ಒಂದು. ಇನ್ನೊಂದು ಕಡೆ ನಾನು ಹೇಳಿದೆ, chinnayyaನ ಮತ್ತೆ ತನಿಖೆಗೆ ಒಳಪಡಿಸ್ತಾ ಇದ್ದಾರೆ ಅಂತ ಹೇಳಿದೆ.
ಹಾಗೆ ಚಿನ್ನಯ್ಯ ಈಗ ಶಿವಮೊಗ್ಗ ಜೈಲಲ್ಲಿದ್ದಾನೆ. ಆತ ಒಂದು ಮಾಹಿತಿ ಕೊಟ್ಟಿದ್ದ ವಿಚಾರಣೆ ಸಂದರ್ಭದಲ್ಲಿ, ಒಂದೇ ಜಾಗದಲ್ಲಿ 10 ಶವ ಹೂತಿದ್ದೇನೆ ಅಂತ ಹೇಳಿ ಆತ ಹೇಳಿದ್ದ. ಸೊ ಈಗ ಅದಕ್ಕೆ ಅದು ಎಲ್ಲಿ, ಯಾವ ಕಾರಣಕ್ಕಾಗಿ, ಯಾವಾಗ, ಯಾರ ಶವ, ಒಂದೇ ಸ್ಥಳದಲ್ಲಿ 10 ಶವ ಹೂತದ್ದು ಯಾಕೆ, ಈ ಪ್ರಶ್ನೆಗೆ ಉತ್ತರ ಬೇಕಲ್ಲ. ಅದನ್ನು ಆ ಮಾಹಿತಿಯನ್ನು ಪಡೆಯುವ ಸಲುವಾಗಿ ಅದರ ಬೆನ್ನು ಬಿದ್ದಿರುವಂಥ SIT ಅಧಿಕಾರಿಗಳು ಈಗ ಶಿವಮೊಗ್ಗ ಕೋರ್ಟ್ನಲ್ಲಿರುವ, ಶಿವಮೊಗ್ಗ ಜೈಲಿನಲ್ಲಿರುವಂತಹ ಚಿನ್ನಯ್ಯನ ವಿಚಾರಣೆ ಮಾಡಲಿಕ್ಕೆ ಕೋರ್ಟ್ನಿಂದ ಅನುಮತಿಯನ್ನು ಪಡೆದು ಅಲ್ಲೇ ಜೈಲೊಳಗೆ ತನಿಖೆ ನಡೆಸುವಂಥದ್ದು, ಅದಕ್ಕೆ ಬೇಕಾದಂಥ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಇನ್ನು ಅಧಿಕೃತವಾಗಿ ಅದು ಕನ್ಫರ್ಮ್ ಆಗಬೇಕಾಗಿದೆ. ಸೊ ಹಾಗಾದ ಪಕ್ಷದಲ್ಲಿ ಒಂದು ವೇಳೆ ಚಿನ್ನಯ್ಯನ ಜೈಲಿಗೆ ಹೋಗಿ ತನಿಖೆ ನಡೆಸಿದ ಪಕ್ಷದಲ್ಲಿ ಈ 10 ಶವಗಳ ಬಗ್ಗೆ ಮಾಹಿತಿಯನ್ನು ಪಡೆದು, ಅಂದರೆ ನೋಡಿ ಇಲ್ಲಿ ಒಂದು ಕ್ಲಿಯರ್ ಆಗ್ತಾ ಇದೆ ನಿಮಗೆ, ತಕ್ಷಣಕ್ಕೆ SIT ರಿಪೋರ್ಟನ್ನ ಏನೋ ಇವತ್ತು ಕೊಟ್ಬಿಡುತ್ತೆ, ಇನ್ನೊಂದು ವಾರದಲ್ಲಿ ಕೊಟ್ಬಿಡ್ತಾರೆ ಅಂತ ಹೇಳ್ತಿದಾರಲ್ಲ, ಆ ರೀತಿ ಇಲ್ಲ. ಇನ್ಫ್ಯಾಕ್ಟ್ ರಿಯಾಲಿಟಿ ಇದು, ಅವರು ತಮ್ಮದೇ ಆದ ಸಮಯವನ್ನು ತೆಗೆದುಕೊಳ್ತಾ ಇದ್ದಾರೆ ಹಾಗೂ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ಸಮಯದಲ್ಲೇ ಅವರು SIT ರಿಪೋರ್ಟ್ನ ಕೊಡೋದು. ಒಂದು ತಾರ್ಕಿಕ ಘಟ್ಟವನ್ನು ಮುಟ್ಟದೆ, ಎಲ್ಲ ಆಯಾಮದಲ್ಲೂ ತನಿಖೆಯನ್ನು ಪೂರ್ಣಗೊಳಿಸದೆ ಹಾಗೂ ಅವರಿಗೆ ಬೇಕಾದಂಥ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಪಡೆಯದೆ SIT ರಿಪೋರ್ಟ್ನ ಸಬ್ಮಿಟ್ ಮಾಡಲ್ಲ, ತನಿಖೆಯನ್ನು ಮುಗಿಸಲ್ಲ. ಆ ದೃಷ್ಟಿಯಿಂದ ನೋಡೋದಾದರೆ ಈಗ ಒಂದು ಪ್ರಮುಖ ಘಟ್ಟವನ್ನು ತಲುಪಿದೆ. ಇನ್ನು ಕೆಲವೇ ದಿನಗಳಲ್ಲಿ ಪೊಲೀಸ್ ಅಧಿಕಾರಿಗಳ ವಿಚಾರಣೆ ಹಾಗೂ ಚಿನ್ನಯ್ಯನ ವಿಚಾರಣೆ ಆದದ್ದೇ ಆದಲ್ಲಿ ನಂತರ ಅವರು ಫೈನಲ್ ಸ್ಟೇಜಿಗೆ ಹೋಗ್ಬೋದು ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಈ ಪೊಲೀಸ್ ಅಧಿಕಾರಿಗಳ ವಿಚಾರಣೆ, ಯಾರೆಲ್ಲ dharmasthala police ಠಾಣೆಯಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ರು, ಅಧಿಕಾರಿಗಳಾಗಿದ್ದರು, ಅವರ ವಿಚಾರಣೆಯ ತೀರ್ಮಾನ ಸರಿಯೇ ತಪ್ಪೇ? ಇದರಿಂದಾಗಿ ಏನಾದರೂ ಮಾಹಿತಿ ಸಿಗಬಹುದಾ? ಈ ನಿರ್ಧಾರ SIT ಅಧಿಕಾರಿಗಳ ಈ ತೀರ್ಮಾನ, ಪೊಲೀಸ್ ಅಧಿಕಾರಿಗಳನ್ನೇ ವಿಚಾರಣೆ ನಡೆಸುವಂಥದ್ದು, ಈ SIT ತನಿಖೆಗೆ ಏನಾದರೂ ಬಲವನ್ನು ತಂದುಕೊಡ್ಬೋದಾ? ಬೇಕಾದಂಥ ಸಾಕ್ಷಿಯನ್ನು ಒದಗಿಸ್ಬೋದಾ? ಹೆಚ್ಚಿನ ಪೂರಕ ಮಾಹಿತಿಗಳನ್ನ ಒದಗಿಸ್ಬೋದಾ? ಅಥವಾ ಇದು ಅಗತ್ಯ ಇರಲಿಲ್ಲ ಅಂತ ಭಾವಿಸ್ತೀರಾ? ಏನು ನಿಮ್ಮ ಅಭಿಪ್ರಾಯ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ PublicFirst ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಧನ್ಯವಾದ.